channapatna ನಗರದ ಹದಿಮೂರನೇ ವಾರ್ಡಿನಲ್ಲಿ ನಗರಸಭೆ ವತಿಯಿಂದ ನಿರ್ಮಿಸುತ್ತಿರುವ ಚರಂಡಿ ಹಾಗೂ ಸಿಸಿ ಡ್ರೈನ್‌ಅನ್ನು ಅವೈಜ್ಞಾನಿಕವಾಗಿ ನಿರ್ಮಿಸುತ್ತಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ನಗರಸಭೆ ವಿರುದ್ಧ ಆರೋಪ ಮಾಡಿದರು. ನಮ್ಮ ವಾರ್ಡಿನಲ್ಲಿ ಸಿಸಿ ಡ್ರೈನ್‌ಅನ್ನು ಸರಿಯಾಗಿ ನಿರ್ಮಾಣ ಮಾಡದೆ ಅವೈಜ್ಞಾನಿಕವಾಗಿ ನಿರ್ಮಿಸುತ್ತಿದ್ದಾರೆ. ಇದರಿಂದ ಸ್ಥಳೀಯ ನಿವಾಸಿಗಳಿಗೆ ತೊಂದರೆ ಉಂಟಾಗುತ್ತದೆ. ಈ ಕೂಡಲೇ ಕಾಮಗಾರಿಯನ್ನು ನಿಲ್ಲಿಸಿ ವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಆಗ್ರಹಿಸಿ ಕೆಲಸ ಮಾಡುತ್ತಿದ್ದ ಜೆಸಿಬಿಯನ್ನು ತಡೆದು ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದರು.
ನಗರಸಭೆ ಸದಸ್ಯರಿದ್ದಾರೆ, ಸದಸ್ಯರೇ ಕಾಣಿಸೋಕ್ಕಿಲ್ಲ ಸರ್. ಅವರು ಕೌನ್ಸಿಲರ್ ನಾಲ್ಕೂವರೆ ವರ್ಷ ಆಯಿತು ಗೆದ್ದು. ಕೇಳಿದ್ರೆ ಫೋನ್ ಮಾಡಿದ್ರೆ ಸ್ವಿಚ್ ಆಫು. ನಗರಸಭೆಗೂ ಇಲ್ಲಿಗೂ ಬರಲ್ಲ, ನಗರಸಭೆಗೂ ಒಂದಿನನೂ ಕಾಣಿಸೋಕ್ಕಿಲ್ಲ, ಇಲ್ಲಿ ಟೌನ್ಗೂ ಬರಲ್ಲ, ಇಲ್ಲಿ ನಮ್ಮ ಏರಿಯಾಕ್ಕೂ ಬರಲ್ಲ. ಇವರು ಕೇಳಿದ್ರೆ ಬೆಳಗ್ಗೆ ಇಂಜಿನಿಯರೂ ಅವ್ರು ಬಂದವರು, ವೆಂಕಟೇಶ್ ಅಂತ ಅವರು ಕಂಟ್ರಾಕ್ಟ್ರು. ಕೇಳಿದ್ರೆ ಇಲ್ಲ, ಇದು ನಾಲ್ಕು ವರ್ಷದಲ್ಲಿ ಕೆಲಸ ಆಗೈತೆ, ಈ ಕಡೆ ಮಾಡಿ ಈ ಕಡೆ ಮಾಡಿ ಸಾಕು ಅಂತಾರೆ. ಆ ಕಡೆಯಿಂದ ಎರಡು ಕಡೆಗೂ ಸಾಂಕ್ಷನ್ ಆಗಿದೆ ರೋಡ್ ಅಂದಮೇಲೆ ಮಾಡ್ಬೇಕು ಕ್ಲೀನಾಗಿ ಕೆಲಸ. ಅದು ಬಿಟ್ಬಿಟ್ಟು ಇವರು ಇವ್ರು ಇಷ್ಟ ಬಂದಂಗೆ ಈಗ ಒಂದು ಸ್ವಲ್ಪ ಮಾಡಿಬಿಟ್ಟು ಮುಗಿಸ್ಬಿಟ್ಟು ನೋಡಕ್ಕೆ ನೋಡ್ತಾವ್ರೆ ಇವರೆಲ್ಲ. ಇಲ್ಲಿ ನೋಡಿ ಹೆಂಗೆ ಮಾಡಿದ್ದೀರಲ್ಲ ಫಜೀತಿ. ಇಲ್ಲಿ ನೋಡಿ ಈ ಆಕರಿ ಒಳಗೆಲ್ಲ ಹೆಂಗೈತೆ. ಇಲ್ಲಿ ಸ್ಲಾಪು ಹಾಕಲಿಲ್ಲ, ಹದಿನೈದು ಹದಿನೈದು ವರ್ಷ ಆಯಿತು ಸರ್ ಇದು. ನಾವು ಹೆಂಗಿರ್ಬೇಕು ವಾಸನೆಯಲ್ಲಿ ಇಲ್ಲಿ.